ತುಳುನಾಡಿನಲ್ಲಿ ಜಾತಿ, ಮತ, ಭಾಷೆಯ ಭೇದವಿಲ್ಲದೆ ಸರ್ವರನ್ನ ಅನುಗ್ರಹಿಸುವವಳು ಕಟೀಲ ಉಳ್ಳಾಲ್ತಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ. ತುಳುನಾಡಿನಲ್ಲಿ ಪಂಗಡ ಭೇದ ಭಾವವಿಲ್ಲದೆ ಒಗ್ಗೂಡಿಸುವ ಮನೋಭಾವದಿಂದ ತುಳು ವರ್ಲ್ಡ್ ಫೌಂಡೇಶನ್ ಕಟೀಲಿನ ಈ ಪುಣ್ಯ ನೆಲದಲ್ಲಿ ಪ್ರವರ್ತನ ಆರಂಭಿಸಿರುವುದು ಮಹಾತಾಯಿಯ ಅನುಗ್ರಹ. ನಮ್ಮ ನಡುವೆ ಇರುವ ವಿಭಜನೆಗಳ ಹಿಂದಿರುವ ಕಟ್ಟುಕತೆಗಳ ಬಗ್ಗೆ ಸಮಗ್ರ ಅಧ್ಯಯನ ನಡೆಯಬೇಕು ಹಾಗೂ ಸತ್ಯ ಅಸತ್ಯಗಳ ಬಗ್ಗೆ ಮನವರಿಕೆ ಮಾಡುವ ಕೆಲಸ ಆಗಬೇಕು ಎಂದು ತುಳುವರ್ಲ್ಡ್ ಫೌಂಡೇಶನ್ ಗೌರವಾಧ್ಯಕ್ಷ ಹಾಗೂ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಹರಿನಾರಾಯಣ ದಾಸ ಅಸ್ರಣ್ಣ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇವರು ಶ್ರೀ ದುರ್ಗಾಪರಮೇಶ್ವರಿ ದೇವಳ ಪ್ರಥಮ ದರ್ಜೆ ಕಾಲೇಜು ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ತುಳು ವರ್ಲ್ಡ್ ಫೌಂಡೇಶನ್ ಪ್ರಧಾನ ಕಚೇರಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತುಳು ವರ್ಲ್ಡ್ ಫೌಂಡೇಶನ್ ಅಧ್ಯಕ್ಷರಾದ ಸರ್ವೋತ್ತಮ ಶೆಟ್ಟಿ ಅಬುದಾಬಿ, ಹರಿಕೃಷ್ಣ ಪುನರೂರು, ತುಳು ಅಕಾಡೆಮಿ ಮಾಜಿ ಅಧ್ಯಕ್ಷೆ ಜಾನಕಿ ಬ್ರಹ್ಮಾವರ, ಯೋಗೇಶ್ ಶೆಟ್ಟಿ ಜೆಪ್ಪು, ಡಾಕ್ಟರ್ ಮಂದಾರ ರಾಜೇಶ್ ಭಟ್ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಐದು ಭಾಗವಹಿಸಿದ ಇವನ್ನ ಗುಜ್ಜರಡೆ ಭಾಗವಹಿಸಿದೆ. ವಿಶ್ವ ತುಳು ಸಮ್ಮೇಳನ ಬಂದಾಗ ವಿಶ್ವದ ಜನರು ಏರ್ಲಿರ್ತಾರೆ ಏರ್ಲಿರ್ತಾರೆ ಪುರುಷೋತ್ತಮ ಮಾತಾಡೋದು. ಅದಾಗ ಸಹ್ಯಾದ್ರಿ ಪಾತ್ರ ಅವಕಾಶ ಸಿಕ್ಕಿದೆ. ಅದಾಗ ಬಂಡ ವಿಶ್ವ ತುಳು ಸಮ್ಮೇಳನ ಬಂದಾಗ ವಿಶ್ವ ಬಣ್ಣ ದುಬೈ ಮಾತ್ರ ಆಗ್ತದೆ. ವಿಶ್ವದ 100 ದೇಶದಲ್ಲ, ಮಾತ್ರ ದೇಶದಲ್ಲ ಒಟ್ಟು ನಮ್ಮ ವಿಶ್ವ ತುಳು ಸಮ್ಮೇಳನ ಮಾಡ್ಕೊಡು. ಮಾತ್ರಗಳ ಇದು ತುಳು ಮಾತ್ರ ಕಡೆ ತುಳು ಸಂಘಟನೆ ಉಂಟು, ಮಾತ್ರ ಕಡೆ ತುಳು ಕೂಟ ಉಂಟು. ಸಾಧಾರಣ 27 ದೇಶ ತುಳು ಕೂಟ ಉಂಟು. ಅಂಚ ಪಾತ್ರದ ಹೋತಾನು ನಮ್ಮ ಬದಿಯರ್ ಕಡಂಜಿ ಮೇರೆ ಬಾರಿ ಮಲೋನಿ ತುಳು ಸಮಾಗಮ ಮಾಡ್ತೇವೆ. ಮೇರೆ ಬಂದು ರಕ್ಕ ಬಂಡೇರು ಬಾರಿ ಖುಷಿ ಆಯ್ತು. 5 ದಿನ ಸಮ್ಮೇಳನ 5 ಅಧ್ಯಕ್ಷರು ಅಂತಾರೆ. ನಾನು ಅವ್ರ ಗೊತ್ತಿದ್ದು ದಾಯಕ ಬೇರೆ ನಾನು ಅಧ್ಯಕ್ಷರು ಅಂತ ಹೇಳೋದು. ಬಾರಿ ಪೊರ್ಲು ಕಂಡದ ಒಂಜಿ ವಿಶ್ವ ತುಳು ಸಮ್ಮೇಳನ ಅವ್ರು ಆಂಡು ಸೋಕು ಮಂತ್ ಕೊಡ್ತಾರೆ 5 ದಿನದ ಮಾತಾಡಿ ಖುಷಿ ಆಯ್ತು. ನಿಂತು ಭೂತಾರಾಧನೆ daivaradane ಆ ಚರ್ಚೆ ಅವಿಗೆ ಭಾರಿ ಖುಷಿ ಆಗ್ತದೆ. ಭಾರಿ ಅನ್ಬೋದು ಅಧ್ಯಕ್ಷ ನಾವು ಗೊತ್ತು ಅದು ಚರ್ಚೆ ಕೇಂದ್ರ.